ಅಂದ್ರೆ Darshan ಅವ್ರ ಮೇಲೆ ಷಡ್ಯಂತ್ರ ನಡೆದಿದೆ ಅಂತೀರಾ ಹಾಗಾದ್ರೆ ಪ್ಯೂರ್ಲಿ?
ನಡೆದಿರ್ಬೋದು, ಖಂಡಿತ ನಡೆದಿರ್ಬೋದು. ಯಾಕಂದರೆ is innocent, ಅವ್ರ ಜೊತೆಗಿರ್ತಕ್ಕಂಥವ್ರು ಕಂಪ್ಲೀಟ್ಲಿ ಇನ್ನೋಸೆಂಟ್ ಇದ್ದಾರೆ. ಈವನ್ Pavitra gowda ಅವ್ರಿಗೂ ಹೆಲ್ತ್ ಕೂಡ ಸರಿ ಇಲ್ಲ. ಇವಾಗ I am represent, ಇವಾಗ ಅವ್ರಿಗೆ ಏನಾಗ್ತಾ ಇದೆ ನಾವು ನೋಡ್ತಾ ಇದ್ವಿ ಅಲ್ಲಿ, ಅವ್ರಿಗೆ ಹೆಲ್ತ್ ಕೂಡ ಸರಿ ಇಲ್ಲ. ಇವತ್ತು ಅವ್ರನ್ನ ಕೂಡ ಕರ್ಕೊಂಬಂದಿದ್ದಾರೆ. I don't know ನನಗೆ ಏನು ಮಾಡೋಕೆ ಹೊರಟಿದ್ದಾರೆ ಅಂತ. ಯಾಕಂದರೆ ಇದು ಫರ್ದರ್ ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಡಾಕ್ಯುಮೆಂಟ್ಸ್ಗಳು ಕೊಟ್ಟಾಗಲೇ ನಮಗೆ ಗೊತ್ತಾಗುವಂಥದ್ದು. ಸೊ ನೋಡೋಣ, ಲೇಟರ್ ಅವ್ರು ಏನು ತೊಗೊಂಬಂದು ಕೋರ್ಟಿಗೆ ಕೊಡ್ತಾರೆ, ಅದ್ರ ಬೇಸ್ ಮೇಲೆ ನಾವು
ಸರ್, ಈಗ ನೀವು Darshan ಅವರು ಕೂಡ ಭೇಟಿ ಮಾಡಿದಂತ ಏನು ಹೇಳಿದ್ರು Darshan ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದ್ರು ನಿಮಗೆ ಅಂತೇಳಿ?
Is innocent ಅಷ್ಟೇ, ಅವ್ರಿಗೂ ಇದಕ್ಕೂ ಖಂಡಿತವಾಗಿಯೂ ಸಂಬಂಧ ಇಲ್ಲ. ಅವ್ರು ಈ ಯಾವುದೇ ಥರ ಇದರಲ್ಲಿ ಭಾಗಿಯಾಗಿಲ್ಲ.
ಭಾವುಕರಾದ್ರು ಅಂತ ಒಂದಷ್ಟು ಕೋರ್ಟ್ನ ಹಾಲಲ್ಲಿ ಭಾವುಕರಾದ್ರು
ಇಲ್ಲ ಇಲ್ಲ, ಖಂಡಿತ ಭಾವುಕ ಆಗಕ್ಕೆ ಅವ್ರೇನು ನಿಜವಾಗ್ಲೂ ತಪ್ಪು ಮಾಡಿಲ್ಲ. ಅವರು ಅಂದರೆ ಏನೋ ನನ್ನ ಗಿಲ್ಟಿ ಅನ್ನೋ ಫೀಲಲ್ಲಿ ಖಂಡಿತವಾಗಿಲ್ಲ ಅವ್ರಿಗೆ ಯಾವುದೇ ಥರ ಇದ್ರಲಿಲ್ಲ. ಕೋರ್ಟಲ್ಲಿ ನ್ಯಾಯ ಸಿಗತ್ತೆ ಅನ್ನೋದು ಆ ಒಂದು ವಿಶ್ವಾಸ ಅವರಲ್ಲಿತ್ತು.
ಅಲ್ಲ. ಈಗ Darshan ಅವ್ರ ಸೆಲೆಬ್ರಿಟಿ ಕೂಡ ದಿಢೀರಂತ ಈ ರೀತಿಯಾದ ಒಂದು ಅಲಿಗೇಷನ್ ಯಾವ ಕಾರಣಕ್ಕಿರ್ಬೋದು ಅಂತ ಹೇಳಿ
ನೋಡಿ, ಅವ್ರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಮನಸ್ಸಿಗೆ ಬಹಳ ನೋವಾಗಿರುತ್ತೆ, ಘಾಸಿ ಆಗಿರುತ್ತೆ. ಯಾಕಂದರೆ ಒಬ್ಬ ಸಣ್ಣ ಯಾರೋ ಚಿಕ್ಕ ಪುಟ್ಟ ಒಬ್ಬ ವ್ಯಕ್ತಿ ಆಗಿದೆ ಪರವಾಗಿಲ್ಲ, ಅಷ್ಟು ದೊಡ್ಡ ಮೇರು ನಟ, ಅಷ್ಟು ದೊಡ್ಡ ಹೆಸರು ಮಾಡಿದಂಥವ್ರಿಗೆ ಈ ಥರ ಆದಾಗ ಖಂಡಿತ ಮನಸ್ಸಿಗೆ ಭಾಳ ನೋವಾಗಿರುತ್ತೆ. ಸೊ ಆ ಒಂದು ನೋವಾಗಿರ್ಬೋದು ಅವ್ರಿಗೆ ಮನಸ್ಸಿಗೆ, ಆದರೆ ಅವ್ರಿಗೆ ನ್ಯಾಯ ಸಿಗತ್ತೆ, ನಾನೇನು ತಪ್ಪು ಮಾಡಿಲ್ಲ ಅನ್ನೋ ವಿಶ್ವಾಸ ಇದೆ.
ಸರ್, ಈಗ ಏನು ಅವಕಾಶ ಏನು ಕೊಟ್ಟು ಸರ್ ಈಗ ಲಾಯರ್ ಭೇಟಿ ಮಾಡ್ಲಿಕ್ಕೆ ಅವಕಾಶ ಏನು ಕೊಟ್ಟರು ಅದನ್ನು?
ಬೆಳಿಗ್ಗೆ 8ರಿಂದ 8:30 ಲಾಯರ್ಸ್ನ ಅವರು ಭೇಟಿ ಆಗ್ಬೋದು ಪ್ರತಿ ದಿವಸ.
ಅಂದ್ರೆ ಪ್ರತಿದಿನ ಭೇಟಿ ಆಗ್ಲಿಕ್ಕ ಅಂದ್ರೆ ಈಗ ಒಂದು ರಿಪೋರ್ಟ್ ಅನ್ನು ಕೂಡ ಕೊಡಬೇಕು, ಒಂದು 2 ದಿನಕ್ಕೆ ಅಪ್ಡೇಟ್ ಅದೇನು ಸರ್ ಅದು?
ಪ್ರತಿ ದಿವಸ 2 ದಿವಸಕ್ಕೊಂದ್ಸಲ ಕೋರ್ಟಿಗೆ ರಿಪೋರ್ಟ್ ಕೊಡಬೇಕು. ಅಂದರೆ ಏನು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಏನು ಮಾಡಿದ್ದಾರೆ ಅಂತ ಕೋರ್ಟಿಗೆ ಕೊಡಬೇಕಾಗತ್ತೆ.
ಸರ್, ಈಗ ಆರೋಪ ಮುಕ್ತರಾಗಿ ಬರ್ತಾರೆ ಅಂತಾರೆ?
100% 100% ಅವರು ಏನು ತಪ್ಪೇ ಮಾಡಿಲ್ಲ ಅಂದಮೇಲೆ ಆರೋಪ ಮುಕ್ತರಾಗಿ ಬರಲೇಬೇಕು, ಅದೇ ನ್ಯಾಯ.
Yes sir, thank you, thank you. ಇದಿಷ್ಟು Darshan ಪರ ವಕೀಲರಂತ ನಾರಾಯಣ ಸ್ವಾಮಿ ಅವರು. ಮತ್ತೆ ಯಾಕೆಂದ್ರೆ Darshan ಅವರು ಈ ಒಂದು ಪ್ರಕರಣಕ್ಕೆ ಯಾವುದೇ ರೀತಿಯಾಗಿ ಸಂಬಂಧ ಇಲ್ಲ, ಷಡ್ಯಂತ್ರ ನಡೆಯಲಾಗಿದೆ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಪ್ರಾಣೇಶ್ ಜೊತೆ ಸುನಿಲ್, TV9 Bengaluru.